ಯಾರಾದರೂ ಗೆಲ್ಲಲಿ, ನಮಗೆ ಮೂಲಭೂತ ಸೌಕರ್ಯ ಒದಗಿಸಲಿ. ಇಪ್ಪತ್ತು ವರ್ಷಗಳಿಂದ ಮತ ಹಾಕ್ತಾ ಬಂದಿದ್ದೇವೆ, ಮಂಗಳಮುಖಿಯರನ್ನು ಜನಪ್ರತಿನಿಧಿಗಳು ಕಡೆಗಣಿಸುತ್ತಿದ್ದಾರೆ. ಚಿಂತಾಮಣಿ ಇಪ್ಪತ್ತು ವರ್ಷಗಳಿಂದ ಪ್ರತಿಯೊಂದು ಚುನಾವಣೆಯಲ್ಲಿ ಮತ ಹಾಕ್ತಾ ಬಂದಿದ್ದೇವೆ. ಆದರೆ ಇದುವರೆಗೂ ನಮಗೆ ನಿವೇಶನಗಳು, ಸರ್ಕಾರಿ ಸೌಲಭ್ಯಗಳು, ಮೂಲಭೂತ ಸೌಕರ್ಯಗಳು ಒದಗಿಸುವಲ್ಲಿ ಜನಪ್ರತಿನಿಧಿಗಳು ವಿಫಲರಾಗಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ಯಾರಾದರೂ ಗೆಲ್ಲಲಿ, ನಮಗೆ ನಿವೇಶನಗಳು, ಮೂಲಭೂತ ಸೌಕರ್ಯಗಳು ಒದಗಿಸಲಿ ಎಂದು ಮಂಗಳಮುಖಿಯರು ಮಾಧ್ಯಮದವರೊಂದಿಗೆ ಹೇಳಿದರು. ನಗರದ ವಾರ್ಡ್ ನಂಬರ್ ಇಪ್ಪತ್ತೊಂದರ ಶ್ರೀರಾಮನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ತಾಲೂಕಿನಲ್ಲಿ ಸುಮಾರು ಐವತ್ತು ಜನ ಮಂಗಳಮುಖಿಯರಿದ್ದು ನಿವೇಶನಗಳಿಲ್ಲದೆ ಬಾಡಿಗೆ ಮನೆಗಳಲ್ಲಿ ಜೀವನ ನಡೆಸುತ್ತಿದ್ದೇವೆ. ಈ ಬಾರಿ ಯಾರೇ ಗೆಲ್ಲಲಿ, ಮೊದಲು ನಾವೇ ನಿಮಗೆ ನಿವೇಶನಗಳು ಕೊಡಿಸಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಲ್ಮಾ ನಾಯಕ್, ಸುಭದ್ರಾ ನಾಯಕ್, ನಿಶಾ ನಾಯಕ್ ಸೇರಿದಂತೆ ಇತರೆ ಮಂಗಳಮುಖಿಯರು ಹಾಜರಿದ್ದರು.
ಯಾರು ಏನು ಹೇಳ್ತಾ ಇಲ್ಲ. ನಮಗೆ ನಮ್ಮದು ಚಿಂತಾಮಣಿಲಿ ನಾವಿದ್ದೀವಿ ಅಂತ ಯಾರು ಗುರ್ಸ್ ಗುರ್ತಿಸ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಇದು ಮಾತಾಡ್ತಾ ಇದ್ದೀವಿ. ನಮ್ಮ ನಮ್ಮ ಚೇಲ ನಾತಿಗಳು ನಾವೆಲ್ಲ ಸೇರಿಕೊಂಡು ಇವತ್ತು ಇದು ಮಾ ಇದು ಮಾತಾಡ್ತಾ ಇದ್ದೀವಿ. ನಮ್ಮದು ಓಟ್ಗಳೆಲ್ಲ ನಲವತ್ತು ಓಟ್ಗಳಿದ್ದಾವೆ. ಇದ್ರ ಬಗ್ಗೆ ನೀವು ಯಾರಾದರೂ ಯಾರಾದರೂ ಬಹುದು, ಯಾರು ನಿಂತ್ಕೊಂಡಿದ್ದಾರೋ ಯಾರಿಲ್ಲ ಅಂತ ನಮಗೆ ಗೊತ್ತಿಲ್ಲ. ಎಲೆಕ್ಷನ್ ಬಗ್ಗೆ ಯಾರಾದರೂ ಬಂದು ನಮಗೆ ಏನನ್ನ ನಮಗೆ ಸಹಾಯ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇದು ನಮ್ಮ ವೋಟ್ ಲಿಸ್ಟು ಇದೆ, ರೇಷನ್ ಕೊಡ್ತಾರೆ, ಎಲ್ಲ ಇದೆ. ಯಾರನ್ನ ಬಂದು ನಮ್ಮ ಹತ್ರ ಮಾತಾಡಿಸ್ಬೋದು. ನಮ್ಮದು ನಲ್ವತ್ತು ಓಟ್. ಯಾರನ್ನ ಗೆಲ್ಲಿ ನಮಗೆ ಮನೆ ಸೌಲಭ್ಯ ಮಾಡಿಕೊಡಿ. ನಾವು ಚಿಂತಾಮಣಿಲಿ ಬಾಳ್ತಾ ಇದೀವಿ, ಬದುಕ್ತಾ ಇದೀವಿ, ನಾವಿದ್ದೀವಿ. ಯಾರನ್ನ ಗೆಲ್ಲಿ ಎಲ್ಲ ಚೆನ್ನಾಗಿರ್ರಿ. ನಮಗೆ ನಮ್ಮ ಮನೆ ಹತ್ರವರೆಗೂ ಬಂದು ನಮಗೆ ಹೆಲ್ಪ್ ಮಾಡಿ.
ಚಾಂದ್ ಸಲ್ಮಾ, ಸೈಯದ್ ಸಲ್ಮಾ ಅಂತ. ಇವತ್ತು ಗಂಟ ನಾವು ಓಟ್ ಹಾಕ್ಕೊಂಡು ಬರ್ತಾ ಇದ್ದೀವಿ ಇಪ್ಪತ್ತು ವರ್ಷದಿಂದ. ನಮ್ಗೆ ಇವಾಗ ಮನೆ ಇಲ್ಲ, ಮಠ ಇಲ್ಲ, ಏನಿಲ್ಲ. ನಾವು ಶ್ರೀರಾಮ್ ನಗರದ ನಾವು ಇದ್ದೀವಿ, ಬಾಡಿಗೆ ಮನೇಲಿದ್ದೀವಿ, ಬಾಡಿಗೆ ಮನೆ ಕಟ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಎಷ್ಟು ಜನ ಯಾರನ್ನ ಗೆದ್ರಿ ನಮಗೆ ಸವಲತ್ತು ಮಾಡಿಕೊಡ್ಬೇಕು, ನಮ್ಗೆ ಮನೆ ಮಾಡಿಕೊಡ್ಬೇಕು. ನಮ್ಗೆ ಅದೇ ನಾವು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀವಿ, ಇನ್ನೇನು ಕೇಳ್ಕೊತಾ ಇಲ್ಲ ನಮಗೆ.
ಹಾಗೆ ಇದ್ದೀವಿ ನಾವು. ಇಪ್ಪತ್ತು ವರ್ಷದಿಂದ ನಾವು ಓಟ್ ಹಾಕ್ತಾ ಇದ್ದೀವಿ. ನಾವು ಯಾರು ಏನು ಸವಲತ್ತು ಮಾಡಲಿಲ್ಲ, ಮನೆ ಗಿನೆ ಏನೂ ಇಲ್ಲ ನಮಗೆ. ನಮ್ಮ ಬಾಡಿಗೆ ಮನೆ ಹತ್ರ ಬಾಡಿಗೆ ಮನೆಯಲ್ಲಿ ಇದ್ದೀವಿ. ನಮಗೂ ಏನಾದರೂ ಮನೆ ಬೇಕಮ್ಮ, ನಿಮಗೂ ಮನೆ ಕೊಡ್ತೀವಿ ಅಂತ ಹೇಳಿದ್ರೆ ತಾನೇ ನಮಗೂ ಸಂತೋಷವಾಗಿ ಪ್ರೀತಿಯಿಂದ ನಾವು ಓಟ್ ಮಾಡ ಓಟ್ ಹಾಕೋದು.
ಸ್ಟೇಷನ್
ಎಲ್ಲಿ ಯಾ ಇಪ್ಪತ್ತು ವರ್ಷದಿಂದ ಓಟ್ ಹಾಕ್ತಾ ಇದ್ದೀವಿ, ನನಗೇನು ಸಹಾಯನೇ ಮಾಡಲಿಲ್ಲ ಯಾರು.
ಅರ್ಜಿ ಹಾಕಿದ್ದೀವಿ,
ಅರ್ಜಿನೂ ಹಾಕಿದ್ದೀವಿ ಮನೆ ಬೇಕು ಅಂತ, ನನ್ನ ಬಗ್ಗೆ ಏನು ಹೇಳ್ತಾ ಇಲ್ಲ. ನೀನೇ ಏನಾದ್ರೂ ನಮಗೆ ಯಾ ಗೆದ್ದಲಿ ನಮಗೆ ಸಹಾಯ ಮಾಡಬೇಕು.
ಯಾಗಲಿ ಹೆಲ್ಪ್ ಮಾಡಬೇಕು.
ಮುಂದೆ ನೋಡಿ.